ಈ ಭಾಷೆ ಕಲಿಸೋಕೆ ಕಲಿಸೋರೆ ಬೇಡವಂತೆ, ಕನ್ನಡವೇ ನಮ್ಮಮ್ಮ, ಅವಳಿಗೆ ಕೈ ಮುಗಿಯಮ್ಮ, ಮಾತಾಡೋ ದೇವರಿವಳು. ಸ್ನೇಹಿತರೆ ಮತ್ತು ವಿದ್ಯಾರ್ಥಿಗಳೇ, ನಿಮ್ಮೆಲ್ಲರಿಗೂ Happy Family Manjunath YouTube ಚಾನಲ್ಗೆ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಬನ್ನಿ, ಇಂದಿನ ಸೆಷನ್ನಲ್ಲಿ ನಾನು ಪತ್ರಲೇಖನ, ವೈಯಕ್ತಿಕ ಪತ್ರವನ್ನು, ಇನ್ಫಾರ್ಮಲ್ ಲೆಟರನ್ನು ಹೇಗೆ ವಿನ್ಯಾಸ ಮಾಡಿದ್ದೀನಿ ಅಂತ ನಿಮಗೆ ನಾನು ಪ್ರಸ್ತುತಪಡಿಸ್ತೀನಿ. ನಾನು ಕಳೆದ ಸೆಷನ್ನಲ್ಲಿ ನಾನು ಪತ್ರಲೇಖನ ವೈಯಕ್ತಿಕ ಮನವಿ ಪತ್ರ, ಸಾರಿ, ಮನವಿ ಪತ್ರವನ್ನು ನಾನು ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಅದನ್ನು ಮನವಿ ಮಾಡಿ ಸರ್ಕಾರದಿಂದ ಹೇಗೆ ಕೆಲಸ ಮಾಡ್ಕೊಳ್ಳೋದು ಅಂತ ಹೇಳಿದ್ದೀರಿ. ಆದರೆ ಈ ಪತ್ರದಲ್ಲಿ ಒಂದು ಸ್ವಲ್ಪ ಫ್ರೀಯಾಗಿ ಬರಿಬೋದಾದಂತಹ ಅಕ್ಷರಗಳು, ವಾಕ್ಯಗಳಿರ್ತವೆ. ಅಂದರೆ ತಂದೆ ತಾಯಿ, ಸ್ನೇಹಿತರು, ಅಕ್ಕ ತಂಗಿ, ಅಣ್ಣ ತಮ್ಮ, ಈ ಬಂಧು ಬಳಗ ಅಂತಾರಲ್ಲ, ಇಂಥವ್ರಿಗೆ ಬರೀತಕ್ಕಂಥದ್ದನ್ನು ಇನ್ಫಾರ್ಮಲ್ ಲೆಟರ್ ಅಂತ ಹೇಳಿ, ವೈಯಕ್ತಿಕ ನಿಮ್ಮದು, ನಿಮ್ಮ ಪತ್ರ ಫ್ರೀಯಾಗಿ ಸ್ವಲ್ಪ ಬರಿಬೋದು ಅಂತ ನಾನಿಲ್ಲಿ ಇವತ್ತಿನ ಸೆಷನಲ್ಲಿ ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ. ಬನ್ನಿ, ತಡ ಮಾಡೋದು ಬೇಡ. ನನ್ನ ಯೂಟ್ಯೂಬ್ ಚಾನಲ್ಲಿ ಈ ವಿನ್ಯಾಸ ಹೇಗಿದೆ ಅಂತ ನೀವು ನೋಡ್ತಾ ಹೋದರೆ ಕುತೂಹಲ ಜಾಸ್ತಿ ಆಗ್ತಾ ಹೋಗುತ್ತೆ. ನೋಡೋಣಲ್ಲ. ಎಸ್, <laughs> ಪತ್ರಲೇಖನ, ಅದರಲ್ಲಿ ಇನ್ನೊಂದು ಮುಖ ವೈಯಕ್ತಿಕ ಪತ್ರ, ನಿಮ್ಮ ಪತ್ರ, ಫ್ರೀಯಾಗಿ ಬರೆಯೋ ಪತ್ರ. ನೋಡೋಣ ಯಾವ ರೀತಿ ವಿನ್ಯಾಸ ಮಾಡಿದ್ದೀನಿ ನಾನು ಅಂತ. ಓಕೆ, ನೋಡಿ ಯಾವ ರೀತಿ ಸ್ಟೇಟ್ ಬೋರ್ಡಲ್ಲಿ ಕೊಡ್ತಾರೆ ಅನ್ನೋದಕ್ಕೆ ಚಿತ್ರಗಳ ಸಮೇತ ನಾನು ನಿಮ್ಮ ಮುಂದೆ ಬಂದಿದ್ದೀನಿ. ನೋಡೋಣ. ನಿಮ್ಮನ್ನು ಚಿತ್ರ ನೋಡಿ, ಮಂಡ್ಯದ ಸರ್ಕಾರಿ ಪ್ರೌಢಶಾಲೆಯ, ಗೌರ್ಮೆಂಟ್ ಸ್ಕೂಲ್, ಸರ್ಕಾರಿ ಪ್ರೌಢಶಾಲೆಯ ವಿದ್ಯಾರ್ಥಿ ಚಂದನ್ ಎಂದು ಭಾವಿಸಿಕೊಂಡು ನಿಮ್ಮ ಪರೀಕ್ಷೆಯ ಸಿದ್ಧತೆ. ನಾನು ನೋಡಿ ಇದನ್ನು ಹೈಲೈಟ್ ಮಾಡ್ತೀನಿ ನೋಡಿ. ನೋಡಿ, ಆ ಹುಡುಗ ಚಂದನ್ನು ಇಲ್ಲಿ ಭಾಳ ಗಾಢವಾಗಿ ತುಂಬ ಸೀರಿಯಸ್ ಆಗಿ ತೊಗೊಂಡಿದ್ದಾನೆ ಎಕ್ಸಾಮನ್ನು, ರೆಡಿ ಆಗ್ತಾ ಇದ್ದಾನೆ. ಪರೀಕ್ಷೆಯ ಸಿದ್ಧತೆ ಕುರಿತು ನೆಕ್ಸ್ಟ್ ನೋಡೋಣ ಏನು ಬಂದರೆ ಏನು ಬರುತ್ತೆ ಅಂತ. ಪರೀಕ್ಷೆಯ ಸಿದ್ಧತೆ ಕುರಿತು ಬೆಂಗಳೂರಿನಲ್ಲಿರುವ ಕುವೆಂಪು ನಗರದ, ನೋಡಿ ನೋಡಿದ್ರ, ಕುವೆಂಪು ನಗರದ ಯಾರ ಹೆಸರು, ಕಮಲ ಎಂಬ ಲೋಟಸ್, ಅದಕ್ಕೆ ಕಮಲ ಚಿತ್ರವನ್ನು ಹಾಕಿದ್ದೀನಿ. ಕಮಲ ಎಂಬ ನಿಮ್ಮ ತಾಯಿಗೊಂದು, ಕಮಲ ಎಂಬ ಹೆಸರಿರುವ ನಿಮ್ಮ ತಾಯಿಗೊಂದು ವೈಯಕ್ತಿಕ ಪತ್ರ ಬರಿ, ಆರಾಮಾಗಿ ಬರಿ. ಫ್ರೀ ನೋಡಿ, ಪ್ರೀತಿ ಉಕ್ಕಿ ಹರಿತಾ ಇದೆ. ಮಗ ತಾಯಿಗೆ ಬರಿಬೇಕಾದ್ರೆ ಪ್ರೀತಿಗೆ ಎಲ್ಲೇ ಇಲ್ಲ ಮಕ್ಕಳೇ, ಆ ಪ್ರೀತಿಯ ಕಟ್ಟೆ ಒಡೆದೋಗುತ್ತೆ. ಹಾಗಾಗಿ ಚಿತ್ರವನ್ನು ನೋಡಿ, ನಾನು ಮತ್ತೊಂದ್ಸಲ ಹೇಳ್ತೀನಿ. ನಿಮ್ಮನ್ನು ಮಂಡ್ಯದ ಸರ್ಕಾರಿ ಪ್ರೌಢಶಾಲೆಯ ವಿದ್ಯಾರ್ಥಿ ಚಂದನ್ ಎಂದು ಭಾವಿಸಿಕೋ, ನಿಮ್ಮ ಪರೀಕ್ಷೆಯ ಸಿದ್ಧತೆ ಹೇಗಿದೆ ಅಂತ ಬೆಂಗಳೂರಿನಲ್ಲಿರುವ ಕುವೆಂಪು ನಗರದ ಕಮಲ ಎಂಬ ನಿಮ್ಮ ತಾಯಿಗೊಂದು, ಮದರ್ಗೆ ಒಂದು ವೈಯಕ್ತಿಕ ಪತ್ರ ಬರೆಯಿರಿ ಅಂತ. ವಿಷಯ ಬಂದು ಅದರಲ್ಲಿ ಮೆನ್ಷನ್ ಮಾಡೋದು ಪರೀಕ್ಷೆಯ ಸಿದ್ಧತೆ ಹೇಗಿದೆ ಅಂತ. ಬನ್ನಿ ನೋಡೋಣ ಮುಂದಿನ ಚಿತ್ರದಲ್ಲಿ.
ರಾಕೆಟ್ ಹೋದಂಗೋಯ್ತು, ಯಾಕಂದ್ರೆ ಅಷ್ಟು ಬೇಗ ಲೆಟ್ರ್ ತಲುಪಬೇಕಲ್ವ ಸ್ಪೀಡು ಪೋಸ್ಟಲ್ಲಿ. ನೋಡೋಣ, ಶ್ರೀ ಪ್ಯಾಟ್ರನ್, ಶ್ರೀ ಬರಬೇಕು ಮಧ್ಯದಲ್ಲಿ, ಕ್ಷೇಮ ಈ ಎಡಭಾಗದ ಮೇಲೆ. ಈಗ ನೋಡಿ ಫ್ರಮ್ ಅಡ್ರೆಸ್ ನೋಡಿ ಎಷ್ಟು ಡಿಫ್ರೆಂಟಾಗಿ ಹಾಕಿದ್ದೀನಿ. ಇವರಿಂದ ಯಾರು? ಚಂದನ್. ನೋಡಿ, ಚಂದನ್ ಸರ್ಕಾರಿ ವಸತಿ ಪ್ರೌಢಶಾಲೆ, ಯಾಕಂದರೆ ಅವನು ಇರೋದಕ್ಕೆ ಜಾಗ ಬೇಕಲ್ವಾ, ವಸತಿ ಪ್ರೌಢಶಾಲೆ, ಹಾಸ್ಟೆಲ್ ಥರ. ಎರಡನೇದು ಗಂಗಾನಗರ, ಮಂಡ್ಯದಲ್ಲಿ ಗಂಗಾನಗರ ಅಂತ ಇದೆ ಅಂತ ನಮ್ಮ ಊಹೆ. ಮಂಡ್ಯ 54 ಅಂತ ಒಂದು ಪಿನ್ ನಂಬರ್ ಕೊಟ್ಟಿದ್ದೀನಿ. ನೋಡಿ ಮಕ್ಕಳೇ, ಚಂದನ್ ಸರ್ಕಾರಿ ವಸತಿ ಪ್ರೌಢಶಾಲೆ, ಗಂಗಾನಗರ, ಮಂಡ್ಯ 54 ಅಂತ ಇದೆ. ಮತ್ತು ಕೆಳಗಡೆ ಭಾಗದಲ್ಲಿ ದಿನಾಂಕ, ಇವತ್ತಿನ ದಿನಾಂಕವನ್ನು ನಾನು ಮೆನ್ಷನ್ ಮಾಡಿದ್ದೀನಿ. ನೀವು ಯಾವತ್ತು ಲೆಟ್ರ್ ಬರೀತೀರೋ ಆ ದಿನಾಂಕವನ್ನು ಹಾಕ್ಬೋದು ನಾವು. ಗೊತ್ತಾಯ್ತಲ್ಲ ಈ ಪೇಜು ಹೇಗೆ ಸ್ಟಾರ್ಟ್ ಆಗುತ್ತೆ ಅಂತ ಹೇಳಿ. ನೆಕ್ಸ್ಟ್ ಪೇಜ್ಗೆ ಹೋಗೋಣ ಬನ್ನಿ. ಓಕೆ ನೋಡಿ, ಇದೆಲ್ಲೂ ಹೋಗೋದಿಲ್ಲ ಈ ನಮ್ಮ ಯೂಟ್ಯೂಬ್ ಚಾನಲಲ್ಲಿ, ಕೈ ಮುಗಿತಾನೆ ಇರಬೇಕು. ನೋಡೋಣ ಏನು ರೆಸ್ಪೆಕ್ಟ್ ಯಾವ ಥರ ಮಾಡ್ತಾ ಇರ್ಬೋದು ಆ ವಿದ್ಯಾರ್ಥಿ, ಆ ಮಗ ತಾಯಿಗೆ ಅಂತ. ಮಾತೃಶ್ರೀ ತಾಯಿಯವರಿಗೆ ಫಸ್ಟ್ ಬರಬೇಕಲ್ವ, ಅದು ಸಂಬೋಧನೆಯಲ್ಲಿ ಬರುತ್ತೆ. ನಿಮ್ಮ ಮಗ ಚಂದನ್ ಮಾಡುವ ದೀರ್ಘದಂಡ ನಮಸ್ಕಾರಗಳು, ಸಾಷ್ಟಾಂಗ ನಮಸ್ಕಾರಗಳು. ಆ ಪ್ರೀತಿ ನೋಡಿದ್ರ, ಆ ಗೌರವ ನೋಡಿದ್ರ, ಅದಕ್ಕೆ ಆ ಒಂದು ಚಿತ್ರವನ್ನು ಹಾಕಿರೋದು ನಾನು. ಮಾತೃಶ್ರೀ ತಾಯಿಯವರಿಗೆ ನಿಮ್ಮ ಮಗ ಚಂದನ್ ಮಾಡುವ ನಮಸ್ಕಾರಗಳು. ಇಲ್ಲಿ ಪ್ರೀತಿ ಅಂತ ಸೇರಿಸ್ಕೊಳ್ಳಿ ಬೇಕಾದರೆ, ಈ ಜಾಗದಲ್ಲಿ ಪ್ರೀತಿ ಅಂತ ಸೇರಿಸ್ಕೊಂಬೋದು ನೀವು. ನೋಡೋಣ ಮುಂದಿನ ಪೇಜ್ನಲ್ಲಿ ಏನಾಗುತ್ತೆ ಅಂತ ಹೇಳಿ. ಓ, ಈಜಾಡ್ತಾ ಇದೆ. ಹಾಂ ಹಾಂ, ನಾನು ಇಲ್ಲಿ ಕ್ಷೇಮ, ಚೆನ್ನಾಗಿದ್ದೀನಿ. ನಿಮ್ಮ ಮತ್ತು ಮನೆಯವರ ಕ್ಷೇಮ, ಯಾರನ್ನಿರಲಿ ಮನೆಯಲ್ಲಿ, ಅಪ್ಪ, ಅಕ್ಕ, ಅಣ್ಣ, ತಂಗಿ, ಯಾರಾದರೂ ಇರಲಿ, ಮನೆಯವರ ಕ್ಷೇಮದ, ಆರೋಗ್ಯದ, ಹೆಲ್ತ್ ಕುರಿತು ಒಂದು ನೀವು ನನಗೊಂದು ಪತ್ರ ಬರೀರಿ ಅಂತ ಹೇಳಿ ಸಾಮಾನ್ಯ ಕಾಮನ್ ಪಾಯಿಂಟ್ಸನ್ನು ಹೇಳ್ತಾ ಹೋಗ್ತೀವಿ ಮಕ್ಕಳೇ. ನೋಡಿದ್ರ ಅಲ್ಲಿ ಕಾರ್ಟೂನು ಆರೋಗ್ಯವನ್ನು ತಪಾಸಣೆ ಮಾಡ್ತಾ ಇರೋದು ಅಂದರೆ ನಾನು ಚೆನ್ನಾಗಿದ್ದೀನಿ, ನಿಮ್ಮ ಆರೋಗ್ಯ ಹೇಗಿದೆ ಅನ್ನೋದನ್ನು ಆ ಸಿಂಬಲ್, ಆ ಚಿತ್ರದ ಮುಖಾಂತರ ನಾನು ಹೇಳಕೊಟ್ಟಿದ್ದೀನಿ ಮಕ್ಕಳೇ. ಮುಂದೆ ಹೋಗೋಣ. ಈ ಪೇಜ್ ಬಹಳ ಮಜವಾಗಿರುತ್ತೆ. ಪ್ರಾಮಿಸ್ ಅಂತ ಇದೆ, ವಚನ ಅಂತ ಇದೆ, ಫೈನಲ್ ಅಂತ ಇದೆ. ನೋಡೋಣ ಆ ಲೆಟ್ರಲ್ಲಿ ಹೇಗೆ ಮುಂದಕ್ಕೆ ಹೋಗೋದು ಅಂತ. ನಂಬರ್ 3 ಬೇರೆ ಬಂತು. ಎಸ್, 3 ಬಂದಿದೆ, ನೋಡೋಣ. ಇನ್ನು ಸಬ್ಜೆಕ್ಟ್ಗೆ ಹೋಗ್ತಾ ಇದ್ದೇನೆ, ಕಾರಣ ಕೊಡಬೇಕಲ್ಲ ಏನಕ್ಕೆ ಬರ್ದಿರೋದು ಅಂತ. ಇನ್ನು 3 ವಾರಗಳಲ್ಲೇ, 3 ವೀಕ್, ಇನ್ನು 3 ವಾರಗಳಲ್ಲೇ ನನ್ನ ಫೈನಲ್ ಪರೀಕ್ಷೆ ಆರಂಭವಾಗುತ್ತಿದೆ. ಅಂತಿಮ ಪರೀಕ್ಷೆ ಬರ್ತಾ ಇದೆ, ಅದಕ್ಕೆ ಫೈನಲ್ ಅಂತಿಮ ಪರೀಕ್ಷೆ ಆರಂಭವಾಗ್ತಾ ಇದೆ. ನಾನು ನಿಮಗೆ ನೀಡಿದ ವಚನದಂತೆ, ನಾನು ಎಕ್ಸಾಮ್ ಈ ಲಾಸ್ಟಲ್ಲಿ ಬರೋಕ್ಕೆ ಮುಂಚೆ ನಾನು ನಿಮಗೆ ಒಂದು ಮಾತು ಕೊಟ್ಟಿದ್ದೆ, ವಚನದಂತೆ, ಮಾತಿನಂತೆ ಪರೀಕ್ಷೆಯಲ್ಲಿ ಉತ್ತಮ ಅಂಕಗಳನ್ನು ಪಡೆದೇ ಪಡೆಯುತ್ತೇನೆ, ತುಂಬ ಒಳ್ಳೆ ಸ್ಕೋರ್, ಬ್ರಿಲಿಯಂಟ್ ಸ್ಕೋರನ್ನು ತಗೊಂಡೇ ತಗೊತೀನಿ ಅಂತ ಆಣೆ ಕೊಟ್ಟಿರೋದನ್ನು ಪತ್ರದಲ್ಲಿ ಹೇಳ್ತಾ ಇದ್ದಾನೆ ಚಂದನ್.
ನೋಡಿ, ವಚನದಂತೆ ಮಾತು ಮುರಿಯೋದಿಲ್ಲ, ಪ್ರಾಮಿಸ್ ಮಾಡಿದಂತೆ ಖಂಡಿತವಾಗ್ಲೂ ನಾನು ಕಷ್ಟಪಡ್ತೀನಿ. ಹಾಗಾದರೆ ಏನು ಮಾಡ್ತೀನಿ ನಾನು? ನೆಕ್ಸ್ಟ್ ಪೇಜ್ನಲ್ಲಿ ನೋಡಿ, ಕೋಳಿ ಕೂಗ್ತಾ ಇದೆ, ಏನಾಗ್ಬೋದಂತ ಊಹೆ ಮಾಡಿದ್ರೆ ಗೊತ್ತಾಗ್ತಾ ಇದೆ, ಬಣ್ಣ ಚೇಂಜ್ ಆಗ್ತು, ಕೋಳಿ ಕೂಗ್ತಲ್ಲ, ಬೆಳಕರಿತು. ಇದಕ್ಕಾಗಿ ನಾನು ಮುಂಜಾನೆ ಕೊಕೊ ಕೋ 5 ಗಂಟೆ ಗೊತ್ತಿಲ್ಲ, 4:30 ಆದರೂ ಪರವಾಗಿಲ್ಲ, 5 ಗಂಟೆ ಪರವಾಗಿಲ್ಲ, AM ಇಲ್ಲಿ ನೋಡಿ, AM ಇದೆ ನೋಡಿ, ನೋಡಿ AM 5 ಗಂಟೆಗೆ ಬೆಳಗ್ಗೆ ಎದ್ದು ಕೋಳಿ ಕೂಗೋ ಟೈಮಲ್ಲಿ ವೇಳಾಪಟ್ಟಿಯಂತೆ ನಾನೊಂದು ಟೈಮ್ ಟೇಬಲ್ ಹಾಕ್ಕೊಂಡಿದ್ದೀನಿ. ಅದ್ರ ಪ್ರಕಾರ ಬೆಳಗ್ಗೆ ಅಲ್ವಾ, ಗಣಿತ, ಮ್ಯಾಥ್ಸು ಮತ್ತು ವಿಜ್ಞಾನ, ಸೈನ್ಸು, ಸ್ವಲ್ಪ ಹಾರ್ಡ್ ಸಬ್ಜೆಕ್ಟು, ಸ್ವಲ್ಪ ಡೀಪಾಗಿ ಹೋಗೋ ಡೆಪ್ತ್ ಸಬ್ಜೆಕ್ಟನ್ನು ತೊಗೊಂಡು ಓದೋದಕ್ಕೆ ಸ್ಟಾರ್ಟ್ ಮಾಡ್ತೀನಿ ನಾನು ಅಂತೇಳಿ ಓದುತ್ತೇನೆ. ಓದಿದ್ದನ್ನು ಒಂದ್ಸಲಿ ಬರೀತೀನಿ. ಇದು ಬಹಳ ಮುಖ್ಯ ವಿದ್ಯಾರ್ಥಿಗಳೇ, ಓದೋದೆಲ್ಲ ಮುಖ್ಯ. 10 ಸಲ ಓದೋದಕ್ಕಿಂತ ಒಂದ್ಸಲಿ ಬರೆಯೋದು ಮುಖ್ಯ. ಏನು ಮಾಡ್ತಾನೆ ಚಂದನು? ಬೆಳಗ್ಗೆ ಎದ್ದೊಳ್ತಾನೆ, ಒಂದು 5 ಗಂಟೆ ಕೋಳಿ ಕೂಗೋ ಟೈಮಲ್ಲಿ ಕೋಳಿಗೆ ಪೈಪೋಟಿ ಕೊಡ್ತಾನೆ. ಆ ವೇಳಾಪಟ್ಟಿ ಹಾಕ್ಕೊಂಡಿದ್ದಾನಲ್ಲ, ಅಂಟಿಸ್ಕೊಂಡಿದ್ದಾನೆ ಅವನ ಗೋಡೆ ಮೇಲೆ. ಮ್ಯಾಥ್ಸು ಮತ್ತು ಸೈನ್ಸನ್ನು ಡಿವೈಡ್ ಮಾಡ್ಕೊತಾನೆ. ಹವರ್ 1 ಅವರ್ ಅದು 1 ಅವರ್ ಇದು, ಮಧ್ಯದಲ್ಲಿ ಬ್ರೇಕು ತೊಗೊತಾನೆ, ಮತ್ತು ಅದನ್ನು ಬರೀತಾನೆ ಮಕ್ಕಳೇ. ಇದು ಬಹಳ ಇಂಪಾರ್ಟೆಂಟು. ನೋಡಿದ್ರಾ, ಕೈ ನೋಡಿದ್ರೆ ಓಡ್ತಾ ಇರೋದು, ಆ ಸ್ಪೀಡಲ್ಲಿ ಅವನು 100 ಮಾರ್ಕ್ಸ್ಗೆ 80 ಮಾರ್ಕ್ಸ್ಗೆ ಆಟೋಮೆಟಿಕ್ಕಾಗಿ ಬರೀತಾನೆ. ಅಷ್ಟು ಸ್ಪೀಡಾಗಿದೆ ಚಂದನ್ ಬರವಣಿಗೆ ಅಂತ. ನೋಡೋಣ ಮುಂದಕ್ಕೆ. ಸಂಜೆ ಶಾಲೆಯಿಂದ ಬಂದ ಮೇಲೆ ಸ್ಕೂಲಲ್ಲೆಲ್ಲ PE ಆಟ ಎಲ್ಲ ಆಗಿರುತ್ತೆ. ಸ್ವಲ್ಪ ಹೊತ್ತು ವಿಶ್ರಾಂತಿ ಪಡೆಯುತ್ತೇನೆ. ಇಲ್ಲಿ ನೋಡಿ, ಸ್ವಲ್ಪ ಹೊತ್ತು ವಿಶ್ರಾಂತಿ ಪಡೆಯುತ್ತೇನೆ. ಬೇಕೇ ಬೇಕಲ್ಲ ರೆಸ್ಟು. ವ್ಯಕ್ತಿಗೆ ವಿಶ್ರಾಂತಿ ಇಲ್ಲದೆ ಓದಿದ್ರೆ ಏನೂ ವ್ಯರ್ಥವೇ ಅದು ಅಂದ್ಬಿಟ್ಟು. ಆಟ ಸ್ಕೂಲಲ್ಲಾಗಿರುತ್ತೆ, ಪಾಠ ಬಂದು ಮನೇಲಿ ಟೀಚರ್ ಹೇಳಿದ್ನ ಓದಬೇಕಲ್ವಾ. ಎಷ್ಟೊತ್ತಿಗೆ ಬುಕ್ ಎತ್ಕೊಂಡು ಕೂತ್ಕೊತಾನೆ? 7 ಗಂಟೆಗೆ, 7 PM, 7 ಗಂಟೆಗೆ ಕರೆಕ್ಟಾಗಿ ಕೂತ್ರೆ 9 ಗಂಟೆವರೆಗೂ ಭಾಷಾ ವಿಷಯಗಳನ್ನು ಓದ್ತಾನಂತೆ. ಭಾಷಾ ವಿಷಯಗಳು ನಾನು ಓದೋದು, ಭಾಷಾ ವಿಷಯಗಳು ಅಂದರೆ ಗೊತ್ತಿದೆಯಲ್ಲ, first language, second language, third language, social, ಇದನ್ನೆಲ್ಲ ಓದಿ ಮುಗಿಸ್ತಾನೆ. ಅಂದರೆ ಒಂದು ವಾರದಲ್ಲಿ ಏನು ಡಿಸೈನ್ ಮಾಡಿದನೋ ಅದನ್ನು ಕ್ಲೀನಾಗಿ ದಿನದಲ್ಲಿ ದಿನದಲ್ಲಿ ಕಂಪ್ಲೀಟ್ ಮಾಡ್ತಾನೆ ಅಂತ. ಇಷ್ಟೆಲ್ಲ ಕಷ್ಟಪಟ್ಟ ಮೇಲೆ ಅವನಿಗೆ 98% ಅಂತ ಅವನು ಎಕ್ಸ್ಪೆಕ್ಟ್ ಮಾಡಿ ಬಂತು ನೋಡಿ. ವಾರ್ಷಿಕ ಪರೀಕ್ಷೆಯಲ್ಲಿ 98%ನಲ್ಲಿ ಉತ್ತೀರ್ಣನಾಗಬೇಕೆಂಬ ಹಠ ತೊಟ್ಟಿದ್ದಾನೆ. ಹಠ ತೊಟ್ಟಿದ್ದೇನೆ ನಾನು. ನಿಮ್ಮ ಆಶೀರ್ವಾದ ಇದ್ದರೆ, ಬ್ಲೆಸ್ಸಿಂಗ್, ನಿಮ್ಮ ಆಶೀರ್ವಾದ ಇದ್ದರೆ ನೋಡಿ, ತಾಯಿ ಆಶೀರ್ವಾದ ಕೇಳ್ತದೆ. ಇದು ಸಾಧ್ಯ ಎಂದು ನಂಬಿದ್ದೇನೆ. ಎಸ್, ಅವನ ಪ್ರಯತ್ನಕ್ಕೆ ಅದೃಷ್ಟ, ತಾಯಿ ಆಶೀರ್ವಾದ ಇರಲೇಬೇಕಲ್ವ. ಅದಕ್ಕೆ ನೀವು ನನಗೆ ಆಶೀರ್ವಾದವನ್ನು ಮುಂದಿನ ಪತ್ರದಲ್ಲಿ ಕಳಿಸಿದ್ರೆ ನನಗೆ ಆನೆ ಬಲ ಬಂದಂಗೆ ಆಗುತ್ತೆ ಅಂತ. ಮಕ್ಕಳೇ, ಈ ಪೇಜ್ನಲ್ಲಿ ಮುಕ್ತಾಯ ಹಾಡ್ತಾ ಇದ್ದೀನಿ. ಅಂದರೆ ನಿಮ್ಗೆ ಗೊತ್ತಿರುತ್ತೆ, ಪೇಜ್ ಕಲರ್ ಮಾಡ್ತಾ ಇದ್ದೀನಿ. ಅವನ ಜೀವನ ಕೂಡ ಕಲರ್ಫುಲ್ ಆಗಬೇಕಲ್ವ ಚಂದನ್ ಜೀವನ ಅಂತೇಳಿ. ಬೇಡುವ ಆಶೀರ್ವಾದಗಳು ಅಥವಾ ಮಾಡುವ ನಮಸ್ಕಾರಗಳು ಅಂತ ಮುಗಿಸ್ತಾ ಇದ್ದಾನೆ ಚಂದನ್ನು. ಇಂತಿ ನಿಮ್ಮ ಪ್ರೀತಿಯ ಮಗ, ಅಮ್ಮ ಮಗನ ಬಾಂಧವ್ಯ ಚಂದನ್. ಎಲ್ಲಿಗೆ ಆ ಲೆಟರ್ ರೈಟಿಂಗಲ್ಲಿ ಕೊಟ್ಟಿದ್ರು ಅದು ಟು ಅಡ್ರೆಸ್ಸು, ಕಮಲ ಲೋಟಸ್ ಅಂತ ಕೊಟ್ಟಿದ್ದೆ. ಡೋರ್ ನಂಬರ್ 5, Kuvempu Nagar ಅಂತ ಆತನೇ ಕೊಟ್ಟಿದ್ದಾನೆ ಆ ವಿನ್ಯಾಸದಲ್ಲೇ, ಪತ್ರದಲ್ಲೇ. ಹಾಗಾಗಿ ಬೆಂಗಳೂರು 92 ಅನ್ನೋರಿಗೆ ಲೆಟ್ರ್ ಬರೆದ್ರೆ ತಾಯಿಗೆ ಚಂದನ್ ಬರೆದಿರ್ತಕ್ಕಂಥ ಪತ್ರಲೇಖನ ಪೂರ್ಣಗೊಳ್ಳುತ್ತೆ. ಮಕ್ಕಳೇ, ಇದು ವೈಯಕ್ತಿಕ ಪತ್ರ. ಖಂಡಿತವಾಗ್ಲೂ ಪರೀಕ್ಷಾ ದೃಷ್ಟಿಯಿಂದ ಇದು ಬಹಳ ಹೆಲ್ಪ್ಫುಲ್ ಆಗುತ್ತೆ ನಿಮಗೆ. ಮೊದಲನೇ ಸಲ ಆ ಚಿತ್ರಗಳು ಅದು ಇದೆಲ್ಲ ನಿಮ್ಗೆ ಏನಾದರೂ ಸ್ವಲ್ಪ ಯಾವ್ಯಾವ್ದು ಏನು ಅಂತ ಗೊತ್ತಾದರೆ ಇನ್ನೊಂದು ಸಲ ಈ ಒಂದು ವಿಡಿಯೋವನ್ನು ವಾಚ್ ಮಾಡಿ. ಖಂಡಿತವಾಗ್ಲೂ ನಿಮ್ಮ ಎಲ್ಲ ಗೊಂದಲಗಳಿಗೆ ತೆರೆ ಎಳೆಯುವಂಥ ಪ್ರಯತ್ನ ಮಾಡಿದ್ದೀನಿ. ಆ ಪತ್ರವನ್ನು ನೋಡಿ ನಾನು ಬೆನ್ನು ತಟ್ಟಿದ್ದೀರಾ, ಇದನ್ನು ನೋಡಿ ನನ್ನ ಬೆನ್ನನ್ನು ತಟ್ಟಿ. Thank you so much. ಈ ವಿಡಿಯೋ ಯೂಟ್ಯೂಬ್ ಚಾನಲನ್ನು ಸ್ವಲ್ಪ ಹೊಳೆಯೋಂಗೆ ಮಾಡ್ತಾ ಇದ್ದೀರಾ ಸ್ವಲ್ಪ. ಇದಕ್ಕಿಂತ ನಾನು ಇನ್ನೇನು ಕೃತಜ್ಞತೆ ಸಲ್ಲಿಸಲಿ ನಿಮಗೆಲ್ಲ. ಒಂದು ಸಬ್ಸ್ಕ್ರೈಬು, ಒಂದು ಕಮೆಂಟು, ಒಂದು ಶೇರು, ಒಂದು ಈ ರೀತಿ ನೀವು ನನ್ನನ್ನು ಹರಿಸ್ಬೇಕು, ನನ್ನ ಕೈಯನ್ನು ಮೇಲೆತ್ತಬೇಕು ನೀವು ಕೂಡ ಅಂತ ಹೇಳ್ತಾ, ನನ್ನ ಕೈ ಮೇಲೆತ್ತಬೇಕಂತ ಹೇಳ್ತಾ ಇವತ್ತಿನ ಸೆಷನ್ ಮುಗಿಸ್ತಾ ಇದ್ದೀನಿ. Thank you, thank you so much. ನಿಮ್ಮ ದಿನ ಶುಭವಾಗಿರಲಿ, ಒಳ್ಳೆಯದಾಗಿರಲಿ.